Welcome to Kannadathi daily vlogs ಚಾನಲ್ಗೆ. ಇವತ್ತು ನಾನು ಫಿಶ್ ಫ್ರೈ ಮಾಡ್ತಿದ್ದೀನಿ. ಯಾವ ಥರ ನಾನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಎಣ್ಣೆನ ಕಾಯೋಕ್ಕಿಟ್ಟಿದ್ದೀನಿ. ಮಸಾಲೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಯಾವ ಥರ ಮಸಾಲೆನೂ ಇದೆಲ್ಲ ಹಾಕಿಲ್ಲ. ಬರೀ ಖಾರದ ಪುಡಿ, ಅರಿಶಿನ, ಉಪ್ಪು, ಚಿಕನ್ ಮಸಾಲೆ ಹಾಕಿ ಇಟ್ಕೊಂಡಿದ್ದೀನಿ ನಾನು ಅಷ್ಟೇ. ಆಮೇಲೆ ಮತ್ತು ಚಿರೋಟಿ ರವೆ ಅಂತ ಸಿಗುತ್ತೆ, ಆ ಚಿರೋಟಿ ರವೆ ತೊಗೊಂಡು ಇಟ್ಕೋಬೇಕು. ಮಾಡಿರೋ ಮಸಾಲೆಯಲ್ಲಿ ಮೀನಿಗೆ ಈ ಥರ ಹಚ್ಚಿ, ಆ ಚಿರೋಟಿ ರವೆ ಇರುತ್ತಲ್ವ, ಅದನ್ನು ಅದ್ರ ಮೇಲೆ ಹಚ್ಚಬೇಕು. ಹಚ್ಚಿದಾದಮೇಲೆ ಒಂದು ಕಡೆ ಸೈಡಿಗೆ 5 ನಿಮಿಷ ನೆನೆಯೋಕೆ ಇಟ್ಬಿಟ್ಟು ಎಣ್ಣೆ ಒಳಗೆ ಕರಿಬೇಕು ಅದನ್ನು. ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ, ನಾನು ಎಲ್ಲರಿಗೂ ಇಷ್ಟ. ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ಹಚ್ಚಿಟ್ಕೊಂಡಿದ್ದೀನಿ, ಎಣ್ಣೆ ಒಳಗೆ ಕರಿಬೇಕು. ಇದು ನನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಮತ್ತು ಮೀನಿನ ಜೊತೆ ನಾನೀಗ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ರೊಟ್ಟಿ ಬೇಕು. ಚಪಾತಿ ತಿನ್ನೋದು ಸ್ವಲ್ಪ ಕಡಿಮೆ, ರೊಟ್ಟಿ ಜಾಸ್ತಿ ತಿಂತಾರೆ ನಮ್ಮ ಮನೆಯಲ್ಲಿ. ಹಾಗೆ ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಟ್ಟಿದ್ದೀನಿ. ಅನ್ನ ಮಾಡಿದರೆ ಮುಗೀತು. ಈಗ ರೊಟ್ಟಿನೂ ಆಯ್ತಂದರೆ ಊಟ ಮಾಡೋದಷ್ಟೇ.
ನಾನು ಮೀನು ಸಾಂಬಾರು ಮಾಡಿಲ್ಲ, ನಾನು ಬೇಳೆ ಸಾಂಬಾರು ಮಾಡಿದ್ದೀನಿ. ಆದರೆ ನಾನು ಮೀನಿನ ಜೊತೆನೇ ತಿಂತೀನಿ. ರೊಟ್ಟಿ ಮಾಡಿದ್ದೀನಿ, ನಂಗೆ ರೊಟ್ಟಿ ತಿನ್ನೋಕ್ಕೂ ಆಗೋಲ್ಲ. ಸೊ ಅದಕ್ಕೆ ನಾನು ಅನ್ನ ಮತ್ತು ಮೀನಿನ ಜೊತೆ ತಿಂತಾಯಿದ್ದೀನಿ. ತಿಂದ್ಬಿಟ್ಟು ಹೇಳ್ತೀನಿ ಇದು ಯಾವ ಥರ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿದರೆ ಬಾಯಲ್ಲಿ ನೀರು ಬರ್ತಿದೆ ನನಗೆ. ತಿಂದ್ಬಿಡ್ತೀನಿ ಇದನ್ನೀಗ. ತಿಂದ್ಬಿಟ್ಟು ಹೇಳ್ತೀನಿ ಹೇಗಿದೆ ಅಂತ. ಮುಳ್ಳಿರ್ತವೆ, ಹುಷಾರಾಗಿ ತಿನ್ನಬೇಕು. ಅದಕ್ಕೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ನೋಡಿ ಕೈಯಲ್ಲಿ ತುಂಬಾ ರುಚಿಯಾಗಿತ್ತು. ಹಾಗೆ ಈಗ ಮೀನು ಹೇಗಿದೆ ನೋಡೋಣ ತಿಂದ್ಬಿಟ್ಟು. ಮೀನು ಕೂಡ ಚೆನ್ನಾಗಿ ಬೆಂದಿದೆ.